ಪರ್ಷಿಯಾದಲ್ಲಿ ಒಬ್ಬ ವ್ಯಾಪಾರಿ ತನ್ನ ಸ್ನೇಹಿತನಿಂದ ಉಡುಗೊರೆಯನ್ನು ಪಡೆದನು. ಅದು ಸುಂದರವಾದ ಚಿನ್ನದ ಪಂಜರದಲ್ಲಿ ಹಸಿರು ಗಿಳಿಯಾಗಿತ್ತು. ನಾನು ಈ ಮಾತನಾಡುವ ಗಿಳಿಯನ್ನು ವಿಶೇಷವಾಗಿ ನಿಮಗಾಗಿ ಭಾರತದಿಂದ ಪಡೆದುಕೊಂಡಿದ್ದೇನೆ. ಈ ಗಿಳಿಗೆ ಮೆಣಸಿನಕಾಯಿಯನ್ನು ತಿನ್ನಿಸಿ ಮತ್ತು ಅದರ ಸುಂದರವಾದ ಹಾಡುಗಳನ್ನು ಕೇಳಿ, ಎಂದು ಸ್ನೇಹಿತ ಹೇಳಿದರು. ಒಂದು ದಿನ, ವ್ಯಾಪಾರಿ ತಾನು ಭಾರತಕ್ಕೆ ಪ್ರವಾಸಕ್ಕೆ ಹೋಗುವುದಾಗಿ ಘೋಷಿಸಿದನು. ಎಲ್ಲರಿಗೂ ಏನು ಬೇಕು? ನನಗೆ ಸುಂದರವಾದ ರೇಷ್ಮೆ ಬಟ್ಟೆಯನ್ನು ತನ್ನಿ, ಎಂದು ಅವನ ಹೆಂಡತಿ ಹೇಳಿದಳು. ಆಟಿಕೆಗಳು. ನಾನು ಎಲ್ಲಿಗೆ ಹೋದರೂ ನನ್ನನ್ನು ಹಿಂಬಾಲಿಸುವ ಆಟಿಕೆ ಬಂಡಿ ನನಗೆ ಬೇಕು, ಎಂದು ಅವರ ಮಗಳು ಹೇಳಿದರು. ವ್ಯಾಪಾರಿ ಗಿಳಿಯತ್ತ ತಿರುಗಿ, ನಿನಗೇನು ಮಿತ್ರ? ನಿನಗೆ ಏನು ಬೇಕು? ಗಿಳಿ ನಿಟ್ಟುಸಿರು ಬಿಟ್ಟಿತು. ಗುರುಗಳೇ, ನೀವು ಭಾರತದಲ್ಲಿ ಹಸಿರು ಗಿಳಿಗಳನ್ನು ಕಂಡರೆ, ನಾನು ಬದುಕಿದ್ದೇನೆ ಮತ್ತು ಚೆನ್ನಾಗಿದೆ ಎಂದು ತಿಳಿಸುವಿರಾ? ನಾನು ಪರ್ಷಿಯಾದ ದೊಡ್ಡ ಮನೆಯಲ್ಲಿ ಪಂಜರದಲ್ಲಿ ವಾಸಿಸುತ್ತಿದ್ದೇನೆ ಎಂದು ಹೇಳಿ. ವ್ಯಾಪಾರಿ ಸಂದೇಶ ರವಾನಿಸುವುದಾಗಿ ಭರವಸೆ ನೀಡಿ ಹೊರಟುಹೋದ. ಭಾರತದಲ್ಲಿ ತನ್ನ ಎಲ್ಲಾ ಕೆಲಸಗಳನ್ನು ಮುಗಿಸಿದ ನಂತರ, ವ್ಯಾಪಾರಿ ಉದ್ಯಾನಕ್ಕೆ ಭೇಟಿ ನೀಡಿದರು. ಅವನು ಗಿಳಿಗಳ ಗುಂಪನ್ನು ನೋಡಿದನು. ಅವನು ಅವರ ಬಳಿಗೆ ನಡೆದನು. ಸ್ನೇಹಿತ ಗಿಳಿಗಳೇ, ನಾನು ನಿಮ್ಮ ಸಹೋದರಿಯೊಬ್ಬರಿಂದ ನಿಮಗೆ ಸಂದೇಶವನ್ನು ತರುತ್ತೇನೆ. ಅವಳು ಇಲ್ಲಿ ಭಾರತದಲ್ಲಿ ಸಿಕ್ಕಿಬಿದ್ದಿದ್ದಳು. ಆದರೆ ಅವಳು ಈಗ ನನ್ನೊಂದಿಗೆ ವಾಸಿಸುತ್ತಾಳೆ. ಗಿಣಿಯೊಂದು ಹಾರಿ ಬಂದು ವ್ಯಾಪಾರಿಯ ಭುಜದ ಮೇಲೆ ಬಿದ್ದಿತು. ಅದು ಹಾಗೇನಾ? ಅವಳು ಸುರಕ್ಷಿತವಾಗಿರುತ್ತಾಳೆ ಎಂದು ನಾವು ಭಾವಿಸುತ್ತೇವೆ ಎಂದು ಅದು ಹೇಳಿದೆ. ಹೌದು ಓಹ್, ಅವಳು ಸುಂದರವಾದ ಚಿನ್ನದ ಪಂಜರದಲ್ಲಿ ವಾಸಿಸುತ್ತಾಳೆ. ನಾನು ಅವಳಿಗೆ ರುಚಿಕರವಾದ ಆಹಾರವನ್ನು ನೀಡುತ್ತೇನೆ. ಅವಳು ಜೀವಂತವಾಗಿದ್ದಾಳೆ ಮತ್ತು ಚೆನ್ನಾಗಿಯೇ ಇದ್ದಾಳೆ ಎಂದು ನಿಮಗೆ ತಿಳಿಯಬೇಕೆಂದು ಅವಳು ಬಯಸಿದ್ದಳು, ಎಂದು ವ್ಯಾಪಾರಿ ಹೇಳಿದರು. ಇದನ್ನು ಕೇಳಿ ವ್ಯಾಪಾರಿಯ ಭುಜದ ಮೇಲೆ ಕುಳಿತಿದ್ದ ಗಿಳಿ ನಡುಗುತ್ತಾ ನೆಲಕ್ಕೆ ಬಿದ್ದಿತು. ವ್ಯಾಪಾರಿ ಗಾಬರಿಗೊಂಡು ಗಿಳಿಯನ್ನು ಎಬ್ಬಿಸಲು ಪ್ರಯತ್ನಿಸಿದನು. ಆದರೆ ಅದು ಇನ್ನೂ ಮಲಗಿತ್ತು. ನಾನು ಏನು ಮಾಡಿದೆ? ಅವನು ಅಳುತ್ತಾನೆ, ನಾನು ಮಾಡಲು ಬಯಸಿದ್ದು ಒಂದು ಸಂದೇಶವನ್ನು ರವಾನಿಸುವುದು. ಈ ಗಿಳಿ ಸಾಯುತ್ತದೆ ಎಂದು ನನಗೆ ತಿಳಿದಿರಲಿಲ್ಲ. ವ್ಯಾಪಾರಿ ನಿಧಾನವಾಗಿ ಎದ್ದು ಮನೆಗೆ ಹೊರಟನು. ಅವರನ್ನು ಅವರ ಪತ್ನಿ ಮತ್ತು ಮಗಳು ಬಾಗಿಲಲ್ಲಿ ಸ್ವಾಗತಿಸಿದರು. ಅವರಿಗಾಗಿ ತಂದಿದ್ದ ಉಡುಗೊರೆಗಳನ್ನು ಕೊಟ್ಟರು. ನಂತರ ಅವನು ಗಿಳಿಯ ಕಡೆಗೆ ತಿರುಗಿದನು. ನೀವು ನನ್ನ ಸ್ನೇಹಿತರಿಗೆ ಸಂದೇಶವನ್ನು ರವಾನಿಸಿದ್ದೀರಾ? ಅವರು ಏನು ಹೇಳಿದರು? ಎಂದು ಗಿಳಿ ಉತ್ಸಾಹದಿಂದ ಕೇಳಿತು. ನೀವು ಕೇಳಿದಂತೆ ನಾನು ಸಂದೇಶವನ್ನು ತಲುಪಿಸಿದೆ. ಆದರೆ ಅದನ್ನು ಕೇಳಿದ ನಂತರ ನಿಮ್ಮ ಸ್ನೇಹಿತರೊಬ್ಬರು ನಡುಗಿ ನೆಲಕ್ಕೆ ಬಿದ್ದರು. ನಿಮ್ಮ ಸ್ನೇಹಿತ ಸತ್ತರು ಎಂದು ನಾನು ಹೆದರುತ್ತೇನೆ. ನನ್ನನ್ನು ಕ್ಷಮಿಸಿ, ಎಂದು ವ್ಯಾಪಾರಿ ದುಃಖದಿಂದ ಹೇಳಿದನು.
ಗಿಳಿ ಇನ್ನೂ ಹೋಯಿತು. ತದನಂತರ ಅವಳು ನಡುಗುತ್ತಾ ಬಿದ್ದಳು. ವ್ಯಾಪಾರಿ ಕೂಗಿದ, ಅಯ್ಯೋ ದೇವರೇ, ಇದು ಏಕೆ ನಡೆಯುತ್ತಿದೆ? ಉದ್ಧರಣ. ಅವನು ಪಂಜರದ ಬಾಗಿಲು ತೆರೆದು ಗಿಳಿಯನ್ನು ನಿಧಾನವಾಗಿ ಹೊರತೆಗೆದನು. ಅವನು ತನ್ನ ಪ್ರೀತಿಯ ಹಕ್ಕಿಗಾಗಿ ಕನಿಕರಪಟ್ಟನು. ಅವನು ಹಕ್ಕಿಯನ್ನು ಹೂಳಲು ತೋಟಕ್ಕೆ ಕರೆದೊಯ್ದನು. ರಂಧ್ರವನ್ನು ಅಗೆದ ನಂತರ ಅವರು ಪಕ್ಷಿಯನ್ನು ಎತ್ತಲು ತಿರುಗಿದರು. ಅಷ್ಟರಲ್ಲೇ ಗಿಳಿ ಎದ್ದು ಕುಳಿತು ಪಕ್ಕದ ಗೋಡೆಯ ಮೇಲೆ ಹಾರಿಹೋಯಿತು. ವ್ಯಾಪಾರಿ ಹಕ್ಕಿಯನ್ನು ಎತ್ತಲು ತಿರುಗಿದಾಗ ಅದು ಎದ್ದು ಹಾರಿಹೋಯಿತು. ವ್ಯಾಪಾರಿಗೆ ಆಶ್ಚರ್ಯವಾಯಿತು. ವ್ಯಾಪಾರಿಗೆ ಆಘಾತ ಮತ್ತು ಸಂತೋಷವಾಯಿತು. ಗೆಳೆಯ ಗಿಣಿ, ನೀನು ಬದುಕಿದ್ದಕ್ಕೆ ನನಗೆ ತುಂಬಾ ಸಂತೋಷವಾಗಿದೆ. ಆದರೆ ನೀನು ಯಾಕೆ ಕೆಳಗೆ ಬಿದ್ದೆ? ಕೆಳಗೆ ಬಿದ್ದ ಗಿಳಿ ನಿಜವಾಗಿ ಸತ್ತಿರಲಿಲ್ಲ. ಅವಳು ನನಗೆ ಸಂದೇಶವನ್ನು ಕಳುಹಿಸುತ್ತಿದ್ದಳು. ಗಿಳಿ ನಗುತ್ತಾ ಹೇಳಿತು, ಬಂಗಾರದ ಪಂಜರಕ್ಕಿಂತ ತೆರೆದ ಆಕಾಶವು ಯಾವುದೇ ದಿನ ಉತ್ತಮವಾಗಿದೆ. ಪಂಜರದಿಂದ ತಪ್ಪಿಸಿಕೊಳ್ಳುವ ದಾರಿಯನ್ನೂ ತೋರಿಸಿದಳು. ನೀವು ಪಂಜರದಲ್ಲಿ ದುಃಖಿತರಾಗಿದ್ದೀರಿ ಎಂದು ನಾನು ಎಂದಿಗೂ ತಿಳಿದಿರಲಿಲ್ಲ ಎಂದು ವ್ಯಾಪಾರಿ ಹೇಳಿದರು. ನನ್ನ ಸ್ನೇಹಿತ, ದೂರ ಹಾರಿಹೋಗಿ. ನಿಮ್ಮ ಸುಂದರವಾದ ಹಾಡಿನಿಂದ ಜಗತ್ತನ್ನು ತುಂಬಿರಿ. ಉದ್ಧರಣ. ಗಿಳಿ ತನ್ನ ರೆಕ್ಕೆಗಳನ್ನು ಬಡಿಯುತ್ತಾ ತೆರೆದ ಆಕಾಶದ ಕಡೆಗೆ ಹಾರಿಹೋಯಿತು.